ತಪ್ಪೇ ಮಾಡಿಲ್ಲ ಅಂತ ನಾವು ಹೇಳ್ತಾರೆ ಈಗ ನಾಳೆ ಕುಮಾರಸ್ವಾಮಿ ಯಾರ ಸರ್ಕಾರದಲ್ಲಿರೋದು ಇರೋದು ಆಗಿರೋದು ಯಾರ ಸರ್ಕಾರದಲ್ಲಿ ಬೈಲ್ ಮೇಲೆ ಇದಾರಲ್ಲ ಅವರು ಎಫ್ಐಆರ್ ಆಗಿ ಅವರ ಯಾಕೆ ರಾಜೀನಾಮೆ ಕೊಟ್ಟಿಲ್ಲ ನರೇಂದ್ರ ಮೋದಿ ಸರ್ಕಾರದಲ್ಲಿ ಸರ್ಕಾರದಲ್ಲೇ ಪ್ರತಿಕ್ರಿಯಾಗಿದ್ದಾರೆ ರಾಜಕೀಯ ನಮ್ಮ ಸರ್ಕಾರನ ಕಾಂಗ್ರೆಸ್ ಸರ್ಕಾರ ಅಸ್ಥಿರಗೊಳಿಸಲಿಕ್ಕೋಸ್ಕರವಾಗಿ ಮಾಡ್ತಾ ಇದ್ದಾರೆ ಪ್ರಧಾನಿಗಳು ಹರಿಯಾಣ ಭಾಷಣ ಮಾಡಬೇಕಾದ್ರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಫಂಡ್ಸ್ ಮಿಸ್ಯೂಸ್ ಆಗಿದೆ ಪ್ರತಿದಿನ ಒಂದಲ್ಲ ಒಂದು ಚಾರ್ಜಸ್ ನಿಮ್ಮ ಮತ್ತೆ ತೆಲಂಗಾಣ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ ಅಲ್ಲಿ ಹರಿಯಾಣ ಈಗ ಅವ್ರ ಪಕ್ಷದ ಸರ್ಕಾರಗಳಿರೋ ಅವ್ರ ಮುಖ್ಯಮಂತ್ರಿ ಆಗಿರೋ ಗೋಧ್ರಾ ಇನ್ಸಿಡೆಂಟ್ ನಡೀತಲ್ಲ ಆಗ ರಾಜೀನಾಮೆ ಕೊಟ್ಟಿದ್ದರ ಎಷ್ಟು ಜನ ಸತ್ತೋದ್ರೂ ಆಗೋಧ್ರಾ ಇನ್ಸಿಡೆಂಟ ರಾಜೀನಾಮೆ ಕೊಟ್ಟರೆ ಇವರು ಬಟ್ ಬಿ ಜೆ ಅವ್ರಿಗೆ ಯಾವ ನೈತಿಕತೆ ಇದೆ ಕುಮಾರಸ್ವಾಮಿ ಅವ್ರದೇ ಪಕ್ಷ ಸರ್ಕಾರದಲ್ಲಿ ಇದ್ದಾರೆ ಅವ್ರು ರಾಜೀನಾಮೆ ಕೊಟ್ಟಿಲ್ಲ ಅವ್ರ ಮೇಲೆ ಇಸಾನ್ ಏ ಇಲ್ಲ ಇಸಾನ್ ಬೇ ಇಲ್ಲ ಅವರ ರಾಜಕೀಯ ಬೇ ಇಲ್ಲ ಔರ ರಾಜಿನಾಮೆ ಬೇ ಇಲ್ಲ ಏ ರಾಜಕೀಯ ಏ ಔರ ಕೂತ್ಸರೆ ಬಿಡ್ರಿ ನೀವು ಯಾಕ ಆ ಕಡೆ ಓಡಿ ನಿನ್ನ ಹೇಳಲಿಲ್ಲ ಪ್ರಧಾನಿ ನಿಮ್ಮನ್ನ ಡಿಫೇಮ್ ಮಾಡ್ತಾರೆ ನಿಮ್ಮ ಸರ್ಕಾರನ ಬೇರೆ ರಾಜ್ಯಗಳಲ್ಲಿ ಅದಕ್ಕೆ ಹೇಳ್ತಾ ಇದ್ದೀನಿ ನೋ ದೇ ವಾಂಟ್ಡ್ ಡಿಸ್ಟೆಬಿಲೈಸ್ ಕಾಂಗ್ರೆಸ್ ಗೌರ್ಮೆಂಟ್ ಇನ್ ಕರ್ನಾಟಕ ಅವರು ಆಪರೇಷನ್ ಕಮಲ ಮಾಡೋಕ್ಕೆ ಹೋಡಿದ್ರು ಆಗಲಿಲ್ಲ ಯಾಕೆಂದರೆ ನಾವು ನೂರು ಮೂವತ್ತಾರು ಜನ ಇದ್ದೀವಿ ಹಿಂದೆ ಎರಡು ಸಾರಿ ಅವರು ಜನಗಳ ಮ್ಯಾಂಡೇಟ್ ತಗೊಂಡು ಅಧಿಕಾರಕ್ಕೆ ಬಂದಿದ್ರ ನೂರೂರು ಜನ ಗೆದ್ದಿದ್ರು ನಾವು ಕಾನೂನು ಪ್ರಕಾರ ಲಾಯರ್ಗಳಿದ್ದಾರೆ ಲಾಯರ್ಗಳ ಮೂಲಕ ಿಲ್ಲ ನಾವು ಅವರೇ ಬೊಮ್ಮಾಯಿ ಅವ್ರ ಸರ್ಕಾರದಲ್ಲಿ ಏನು ಮಾಡಿದ್ರು ಹಾಗಾದ್ರೆ ಅನೇಕ ಬಿ ಜೆ ಪಿ ಸರ್ಕಾರಗಳಿದ್ದಾವಲ್ಲ ಅಲ್ಲಿ ಎ ಸಿ ಬಿ ಇದೆಯಲ್ಲ ಸ್ಟ್ಯಾಂಡರ್ಡ್ ಯಾಕಪ್ಪ